ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಈ ದಿವಸ ಇನ್ನೊಂದು ಪತ್ರಿಕಾಗೋಷ್ಠಿಯನ್ನು ಮಾಡೋಣ ಅಂತ ಹೇಳಿದ್ವಿ. ಆದರೆ ನಿನ್ನೆ ನಮ್ಮ ಪಕ್ಷದ ಎ I C C ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರ್ಜೇವಾಲಾ ಅವರು ಈ ಕಿತ್ತೂರು ಕರ್ನಾಟಕದ ಕೆಲವು ಶಾಸಕರುಗಳನ್ನು ನಿನ್ನೆ, ಇವತ್ತು ಮತ್ತು ನಾಳೆ, ಹೋದ ವಾರದಲ್ಲಿ ಮೈಸೂರು ಮತ್ತು ಬೆಂಗಳೂರು ಡಿವಿಷನ್ ಶಾಸಕರುಗಳನ್ನು ಕರೆದು ಅವ್ರ ಜೊತೆಗೆ ಮಾತನಾಡ್ತಕ್ಕಂಥ ಪ್ರಯತ್ನ ಮಾಡಿದರು. ಅದರ ಸಂಬಂಧ ನನ್ನ ನಿನ್ನೆ ಕರೆದ್ರಿಂದ ನಾನು ನಿನ್ನೆ ಪತ್ರಿಕಾಗೋಷ್ಠಿ ಮಾಡೋದಾಗಲಿಲ್ಲ. ಅದಕ್ಕೆ ಇವತ್ತು ನಾನು ಮೊನ್ನೆ ಹೇಳಿದಾಗೆ ಸ್ವಲ್ಪ ಕ್ಲಾರಿಟಿ ಇರಲಿ, ಯಾವ್ಯಾವ ನನಗೆ ಯೋಜನೆಗಳಿಗೆ ಎಷ್ಟು ಅನುದಾನ ಕೊಟ್ಟರು ಅನ್ನೋದನ್ನು ತಾವು ಹೇಳಿದಾಗೆ ನನಗೆ ನಾಳೆ ಹದಿನಾಲ್ಕನೇ ತಾರೀಕಿನ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಅನೇಕ ಸಚಿವರುಗಳು ಇಂಡಿ ನಗರಕ್ಕೆ ಒಂದು ಕಾರ್ಯಕ್ರಮ ಬರ್ ಮಧ್ಯಮ ನೀರಾವರಿ ಐದು ಕಾಮಗಾರಿಗಳು. ಒಂದು ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸರ್ಕಾರದಲ್ಲಿ ತಿಡಗುಂದಿ ಶಾಖಾ ಕಾಲುವೆ ನಲವತ್ತೊಂಬತ್ತು point nine two zero forty nine point nine two ಜೀರೋದಿಂದ fifty six ವರೆಗಿನ ವಿತರಣಾ ಕಾಲ್ ಕಾಲುವೆ ನಿರ್ಮಾಣ ಮತ್ತು ಐವತ್ತಾರರಿಂದ fifty six to sixty six ವರೆಗಿನ ಪೈಪ್ಲೈನ್ ವಿತರಣಾ ಜಾಲದ ಸ್ಕಾಡಾ ವಿತ್ ಸ್ಕಾಡಾ. ಮೊದಲೆಲ್ಲ ಕೆನಾಲ್ ವಿತೌಟ್ ಸ್ಕಾಡಾ ಮಾಡ್ತಿದ್ದೇವೆ ನಾವು. ಸ್ಕಾಡಾ ಇತ್ತು ಅಂದ್ರೆ ವಾಟರ್ ಮ್ಯಾನೇಜ್ಮೆಂಟ್ ಚೆನ್ನಾಗಿತ್ತು ಅಂತ ಹೇಳಿ ವಿತ್ ಸ್ಕಾಡಾ ನಾವು ಮಾಡ್ತಾ ಇದ್ದೀವಿ. ಇದು ಹದಿನಾಲ್ಕು ಸಾವಿರದ ಒಂಬತ್ತು ನೂರ ಇಪ್ಪತ್ತ್ಮೂರು ಎಕರೆ ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ. ರೇವಣಸಿದ್ದೇಶ್ವರ ಬಿಟ್ಟು ಇದು ಬೇರೆ ಈ ಯೋಜನೆ. ಇದನ್ನ ಒಟ್ಟು ಐದುನೂರ ಮೂವತ್ತ್ನಾಲ್ಕು ಕೋಟಿ ರೂಪಾಯಿದು ಈ ಯೋಜನೆಯನ್ನು ಮಾಡ್ತಾ ಇದ್ದೀವಿ ನಾವು. ಮೂವತ್ತ ಆರು ಸಾವಿರದ ಎಂಟುನೂರ ಐವತ್ತು ಎಕರೆ ಇವತ್ತು ನೀರಾವರಿ ಆಗ್ತಾ ಇದೆ. ಬಹುತೇಕ ಇಂಡಿ ವಿಧಾನಸಭಾ ಕ್ಷೇತ್ರದ ಹತ್ತೊಂಬತ್ತು ಹಳ್ಳಿಗಳಿಗೆ ಇದರಿಂದ ಅನುಕೂಲ ಆಗ್ತದೆ. ಸೊ ಇದನ್ನ ಆಡಳಿತಾತ್ಮಕ ಮೊದಲು ಅನುಮೋದನೆಯನ್ನು ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದೀವಿ. ಸೊ ಈ ಕಾರ್ಯಕ್ರಮನೂ ಸಹಿತ ಇದರಲ್ಲಿ ಹಮ್ಮಿಕೊಳ್ಳೋದ್ರಿಂದ ಭಾಳ ಮಂದಿ ಬರೇ ರೇವಣಸಿದ್ದೇಶ್ವರ ಒಂದೇ ನೀವು ಹೈಲೈಟ್ ಮಾಡಿರಿ, ಅದರಷ್ಟೇ ಇದು ಸಹಿತ. ಅದು ಇಪ್ಪತ್ತೆಂಟು ಸಾವಿರ ಹೆಕ್ಟೇರ್ ನೀರಾವರಿ ಆದರೆ ಇದು ಹದಿನಾಲ್ಕು ಸಾವಿರದ ಒಂಬತ್ತು ನೂರ ಇಪ್ಪತ್ತ್ ಮೂರು ಹೆಕ್ಟೇರ್ ನೀರಾವರಿ ಆಗ್ತದೆ. ಯಾವ ಪ್ರದೇಶದಲ್ಲಿ ಅಂದ್ರೆ ಬಸ್ನಾಳ್, ಕೊಟ್ನಾಳ, ತರ್ಗಾ, ನಿಂಬಾಳ, ಹಂಜಗಿ, ಚೋರ್ಗಿ, ಅಂಜುಟಗಿ, ಬೊಳೆಗಾಂವ್, ಇಂಡಿ, ಗಡಮಲ್ಗ, ಬಬ್ಲಾದ್, ಕ್ಯಾತನಕೆರಿ, ರಾಜನಾಳ್, ನಿಂಬಾಳ್ಕೇಡಿ, ಚೌಡ್ಯ, ಚಿಕ್ಕಬೇನೂರು, ತಡವಲಗ, ರೂಗಿ, ತೆನಹಳ್ಳಿ, ಲಿಂಗದಳ್ಳಿ.
ಸೊ ಇಷ್ಟಕ್ಕೆ ಈ ಹದಿನಾಲ್ಕುನೂರ ತೊಂಬತ್ ಒಂಬತ್ನೂರ ಇಪ್ಪತ್ತ್ಮೂರು ಎಕರೆ ಏನು ನೀರಾವರಿ ಆಗ್ತದೆ, ಇದು ಬಹು ನಿರೀಕ್ಷಿತ ಯೋಜನೆ. ನಿಮಗೆಲ್ಲ ಗೊತ್ತ, ಇಲ್ಲೊಂದು ಇಂಡಿ ವಿಧಾನಸಭಾ ಈ ವೃತ್ತಿ ಪ್ರದೇಶದೊಳಗೆ ಅತಿ ಹೆಚ್ಚು ಅನುಕೂಲ ಇದರಿಂದ ಆಗ್ತದೆ. ಇದು ಹೆಚ್ಚು ಕಮ್ಮಿ ಹದಿನೈದು ಸಾವಿರ ಎಕರೆ, ಈ ಹದಿನೈದು ಸಾವಿರ ಹೆಕ್ಟರ್, ಮೂವತ್ತಾರು ಸಾವಿರ ಎಂಟುನೂರ ಅರವತ್ತು ಎಕರೆ. ರೇವಣಸಿದ್ದೇಶ್ವರದಾಗ ಐವತ್ತು ಮೂರು ಸಾವಿರದ ಐದುನೂರು. ಸೊ ಎರಡೂ ಕೂಡಿ ಹೆಚ್ಚು ಕಮ್ಮಿ ಅರವತ್ತು ಎಪ್ಪತ್ತು ಸಾವಿರ ಎಕರೆ ಇವತ್ತು ಇಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ತು ಸಾವಿರ ಎಕರೆ ಇವತ್ತು ನೀರಾವರಿ ಆಗ್ತದೆ. ಸೊ ಏಯ್ಟಿ ಥೌಸಂಡ್ ಎಕರೆ ನೀರಾವರಿ ಆಯ್ತಂದ್ರೆ ಆ ಪ್ರದೇಶಕ್ಕೆ ಅನುಕೂಲ ಆಗ್ತದೆ. ಸೊ ನೀವು ಬರೇ ರೇವಣಸಿದ್ದೇಶ್ವರ ಯಾತ್ ನೀರಾವರಿ ಯೋಜನೆದು ಹೈಲೈಟ್ ಮಾಡಿದ್ರಿ. ಸೊ ಅದರಲ್ಲಿ ಇದು ಅದು ಒಳಗೊಂಡು ರೇವಣಸಿದ್ದೇಶ್ವರ ಯಾತ್ ನೀರಾವರಿ ಯೋಜನೆ ಇದು ಐದುನೂರ ಮೂವತ್ತ್ನಾಲ್ಕು ಕೆರೆಗಳನ್ನು, ಹತ್ತೊಂಬತ್ತು ಕೆರೆಗಳನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ, ಅದು ಎರಡು ನೂರ ಮೂವತ್ತೆರಡು ಕೋಟಿ. ಸೊ ಹೀಗೆ ಬ ಭಾರಿ ಮತ್ತು ಮಧ್ಯಮ ನೀರಾವರಿಗೆ ನಾವು ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಇವತ್ತು ನೀರಾವರಿ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಇದು ಬಹಳ ಬೃಹತ್ಕಾರವಾಗಿ ಆ ಪ್ರದೇಶಕ್ಕೆ ಅನುಕೂಲ ಆಗ್ತದೆ. ಸೊ ಇದನ್ನ ಎರಡು ಹಂತದಲ್ಲಿ, ಮೊದಲನೇ ಹಂತದ್ದು ನೂರ ಹತ್ತು ಕೋಟಿ ರೂಪಾಯಿ. ಆಮೇಲೆ G T T C college ಎಪ್ಪತ್ತ್ಮೂರು ಕೋಟಿ. ಆಮೇಲೆ ನಗರಾಭಿವೃದ್ಧಿ ಮೆಗಾ ಮಾರ್ಕೆಟ್ ಏನು ಮಾಡ್ತಾ ಇದ್ದೀವಿ ಮೂವತ್ತು ಕೋಟಿ. ಇದು ಆಲ್ಮೋಸ್ಟ್ ಆಲ್ ಬಿಡುಗಡೆ ಮಾಡಿದ್ದೀವಿ, ಈ ಲೋಕಾರ್ಪಣೆಗೆ ಸಿದ್ಧಗೊಂಡದು. ಆಮೇಲೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಂಬೇಡ್ಕರ್ ಭವನ ಮತ್ತು ಬೇರೆ ಬೇರೆ ಭವನಗಳನ್ನು, ಬೇರೆ ಯೋಜನೆಗಳನ್ನು ಮಾಡ್ತಾ ಇದ್ದೀವಿ ಇಪ್ಪತ್ತೆರಡು ಕೋಟಿದು. ಅಲ್ಪಸಂಖ್ಯಾತರ ಇಲಾಖೆ ಮುಖಾಂತರ ಎರಡು ವಸತಿ ಶಾಲೆಗಳನ್ನು, ಒಂದು ಮೊರಾರ್ಜಿ, ಇನ್ನೊಂದು ಮೌಲಾನಾ ಆಜಾದ್, ಇವೆರಡು ಇಪ್ಪತ್ತು ಕೋಟಿ ನಲವತ್ತೊಂದು ಲಕ್ಷ ರೂಪಾಯಿ ಮಾಡ್ತಾ ಇದ್ದೀವಿ. ಇನ್ನೊಂದು ಇಂಧನ ಇಲಾಖೆ power department in power station ಹಡಲ್ ಸಂಘದಲ್ಲಿ ಪವರ್ ಸ್ಟೇಷನ್ ಅನ್ನು ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ, ಇದು ಹತ್ತೊಂಬತ್ತು ಕೋಟಿ ಎಂಬತ್ನಾಲ್ಕು ಲಕ್ಷ. ಇನ್ನೊಂದು ಸಣ್ಣ ಕೈಗಾರಿಕೆ ಇಂಡಿ ನಗರದ ರೈಲ್ವೆ ಸ್ಟೇಷನ್ ಏನಿದೆ, ರೈಲ್ವೆ ಸ್ಟೇಷನ್ ಎದುರುಗಡೆ ಯಾಕಲ್ಲಿ ಮಾಡಿದೀವಿ ಅಂದ್ರೆ ರಾ ಮಟೀರಿಯಲ್ ತರ್ಲಿಕ್ಕೆ ರೈಲ್ವೆ ಬ್ರಾಡ್ಗೇಜ್ ಇರೋದ್ರಿಂದ, ಈ ಕಡೆ ನ್ಯಾಷನಲ್ ಹೈವೇ ಇರೋದ್ರಿಂದ, ಸೊ ಆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಡೆವಲಪ್ಮೆಂಟ್ ಆಗ್ತದೆ ಅಂತ ಹೇಳಿ ನಾವು ಅದಕ್ಕೆ ಇಟ್ಟಿದ್ದೀವಿ. ಆ ಕೆಲಸ ಈಗಾಗಲೇ ಅದನ್ನು ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ, ಹತ್ತೊಂಬತ್ತು ಕೋಟಿ ಮೂರು ಲಕ್ಷ. ಸೊ ಇದು ಆಮೇಲೆ ಸಣ್ಣ ನೀರಾವರಿ, ಇವತ್ತು ಭೀಮಾ ನದಿಯಲ್ಲಿ ನಾವೆಲ್ಲ ಬ್ಯಾರೇಜ್ ಮಾಡಿದೀವಿ ಮಹಾರಾಷ್ಟ್ರ ಕರ್ನಾಟಕ. ಆ ಬ್ಯಾರೇಜ್ಗಳಿಗೆ ಗೇಟನ್ನ ರಿಪೇರಿ ಮಾಡ್ತಕ್ಕಂಥ ಮತ್ತು ಹೊಸದಾಗಿ ಗೇಟ್ ಹಾಕ್ಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಹಾಗೆ ಒಂದು ರಾಜಧಾನಿ ಅಲ್ಲಿ ನೀರು ನಿಲ್ತಾ ಇರಲಿಲ್ಲ, ಅದು ಅಫ್ಜಲ್ಪುರ್ ತಾಲೂಕಿಗೆ ಅನುಕೂಲ ಆಗ್ತಿತ್ತು, ನಮ್ಮ ಭಾಗಕ್ಕೂ ಅನುಕೂಲ ಆಗ್ತಿತ್ತು. ಸೊ ಆ ಕೆಲಸವನ್ನ ಈಗ ಇಟ್ಕೊಂಡಿದ್ದೀವಿ. ಹಿಂಗಣಿ ಬ್ಯಾರೇಜ್ ಮೇಂಟೆನೆನ್ಸ್ ಇಟ್ಕೊಂಡಿದ್ದೀವಿ. ಸೊ ಇದು ಹದಿಮೂರು ಕೋಟಿ. ಆಮೇಲೆ ನಮ್ಮ ಎಮ್ ಎಲ್ ಎ ಗ್ರಾಂಟ್ ನಿಮ್ಗೆ ಗೊತ್ತದ, ಅವೆಲ್ಲ ಒಂದೇ ಸಲ ಮಾಡೋಣ ಅಂತೇಳಿ ಅದು ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ ಬರ್ತದೆ, ಡಿ ಸಿ ಥ್ರೂ ಇಂಪ್ಲಿಮೆಂಟಿಂಗ್ ಆಗ್ತದೆ. ಸೊ ಅದು ಮೂರುವರೆ ಕೋಟಿ ರೂಪಾಯಿ. ಆಮೇಲೆ ಕಾಲೇಜು ಶಿಕ್ಷಣ ಇಲಾಖೆ, ನಾನು ನಿಮ್ಮನ್ನೇ ಹೇಳೀನಿ, ಡಿಪ್ಲೊಮಾ ಡಿಗ್ರಿ ಪಿ ಯು ಸಿ ಕಾಲೇಜ್ಗಳಿಗೆ ಎರಡು ಕೋಟಿ ಎಪ್ಪತ್ತೈದು ಲಕ್ಷ. ಇನ್ನೊಂದು ಶಿಕ್ಷಣ ಇಲಾಖೆ ಇಂಡಿ ನಗರದಲ್ಲಿ ಟೂ ಪಾಯಿಂಟ್ ಫೈವ್ ಫೋರ್, ಅದು ಕಾಲೇಜ್ ಬಿಲ್ಡಿಂಗ್. ಆಮೇಲೆ ಮುಜರಾಯಿ ಮುಖಾಂತರ ಎರಡು ಕೋಟಿ ಇಪ್ಪತ್ತೈದು ಲಕ್ಷ. ಬೇರೆ ಅನೇಕ ಗ್ರಾಮಗಳಲ್ಲಿ ದೇವಸ್ಥಾನಗಳ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅಂಗನವಾಡಿ ಕಟ್ಟಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದ ಒಂದು ಕೋಟಿ ನಲವತ್ತೆರಡು ಲಕ್ಷ. ಇನ್ನೊಂದು ಆರೋಗ್ಯ ಇಲಾಖೆ ನಗರಖೇಡದೊಳಗೆ ಹಾಸ್ಪಿಟಲ್ ಬಿಲ್ಡಿಂಗ್ಸ್ ಕಟ್ಟಿದ್ದೀವಿ ಒನ್ ಪಾಯಿಂಟ್ ಟೂ. ಕ್ರೀಡಾ ಇಲಾಖೆ ಒಂದು ಕೋಟಿ, ಅಲ್ಲಿ ಸ್ಟೇಡಿಯಂ ನಮ್ದು ಏನೋ ಅದನ್ನು ಡೆವಲಪ್ ಮಾಡ್ತಾ ಇದ್ದೀವಿ. ಇನ್ನೊಂದು ಇಂಡೋರ್ ಸ್ಟೇಡಿಯಂ ಮತ್ತೆ ಸಿ ಎಂ ಅವ್ರನ್ನ ಕೊಟ್ಟಿದ್ದೀನಿ, ಅದು ಇಂಡೋರ್ ಸ್ಟೇಡಿಯಂ ಒಂದು ಎರಡು ಕೋಟಿ ರೂಪಾಯಿ ಇವತ್ತು ಅನುಮೋದನೆ ಆಗ್ತಾ ಇದೆ. ಅದು ಮುಂದೆ ಮಾಡೋದು, ಈಗೇನು ಇದ್ರ ತೊಗೊಳಂಗಿಲ್ಲ, ಬಟ್ ಅದು ಅನುಮೋದನೆ ಆಗ್ತಕ್ಕಂಥ ಒಂದು ಅವಕಾಶ ಇದೆ. ಆಮೇಲೆ ತಾಂತ್ರಿಕ ಶಿಕ್ಷಣ ಇಲಾಖೆ ಅದಕ್ಕೂ ಒಂದು ಕೋಟಿ. ಆಮೇಲೆ ಪಶು ಇಲಾಖೆ ಮುಖಾಂತರ ಎರಡು ಹಾಸ್ಪಿಟ್ಲ್ಗಳನ್ನು, ಒಂದು ಮಿರಿಗಿ ಒಂದು ಪಡ್ನೂರು, ಅಲ್ಲಿ ಎರಡು ಕಡೆ ಹಾಸ್ಪಿಟಲ್ ಮಾಡ್ತಾ ಇದ್ದೀವಿ. ಅಲ್ಲೊಂದು ಐವತ್ತು ಲಕ್ಷ, ಅಲ್ಲೊಂದು ಐವತ್ತು ಲಕ್ಷ ಕೂಡಿ ಒಂದು ಕೋಟಿ ರೂಪಾಯಿ. ಆಮೇಲೆ ಹಿಂದುಳಿದ ವರ್ಗದ್ದು ಭವನಗಳನ್ನು ಮಾಡ್ತಾ ಇದ್ದೀವಿ, ಅದು ಒಂದು ಕೋಟಿ. ಸೊ ಹೀಗೆ ನಾಲ್ಕು ಸಾವಿರದ ಐದುನೂರ ಅರವತ್ನಾಲ್ಕು ಕೋಟಿ ಐವತ್ತೊಂಬತ್ತು ಲಕ್ಷ ರೂಪಾಯಿ. ಭಾಳ ಮಂದಿಗೆ ಅನ್ನಿಸ್ತದೆ ವೇಗವಾಗಿ ಇಷ್ಟು ಪ್ರಮಾಣದ ಅದನೋ ಇಲ್ಲೋ ಅಂತೇಳಿ. ಈ ಕ್ಲಾರಿಟಿ ಬರಲಿ ಅಂತೇಳಿ ನಾನು ನಿಮಗೆ each every department with government order with all details. ಅದಕ್ಕಾಗಿ ಸುಮ್ಮನೆ ವೇಗಾಗಿ ನಾಲ್ಕೂವರೆ ಸಾವಿರ ಕೋಟಿ ಅಂತಲ್ಲ, ನಾಲ್ಕು ಸಾವಿರದ ಐದುನೂರ ಅರವತ್ನಾಲ್ಕು ಪಾಯಿಂಟ್ ಐವತ್ತೊಂಬತ್ತು ಲಕ್ಷ ಇದರಲ್ಲೆಲ್ಲ ಅನುಮೋದಿತ ಸರ್ಕಾರದಿಂದ ನಿರ್ಣಯ ಆದಂಥದ್ದನ್ನ ವಿತ್ ಡಾಕ್ಯುಮೆಂಟ್ ನಿಮಗೆ ನಾನು ಕೊಡಿಸ್ತೀನಿ. ಸೊ ಈ ಯೋಜನೆಗಳು ಜಾರಿಗೆ ಬಂದು ಅಂದರೆ ಬಹುತೇಕ ಇಂಡಿ ವಿಧಾನಸಭಾ ಕ್ಷೇತ್ರ ಒಂದು ಮಾಡೆಲ್ ಕ್ಷೇತ್ರ ಮಾಡ್ತೀನಿ ಅಂತೇಳಿ ನಾನು ನನ್ನ ಜನರಿಗೆ ಮಾತನ್ನು ಕೊಟ್ಟಿದ್ದೆ. ಆ ಮಾತನ್ನ ಇವತ್ತು ನಾವು ಉಳಿಸ್ಕೋತಾ ಇದ್ದೀವಿ. ಈ ಬ್ರಿಡ್ಜ್ಗಳು ಸಹಿತ ಇಡೀ ಕರ್ನಾಟಕದಾಗ ಆರು ಕಡೆ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. P W D minister Belagavi ಜಿಲ್ಲೆ ಗೋಕಾಕದ್ದೊಂದು, ಬೆಳಗಾವಿ ಹುಕ್ಕೇರಿ ಒಂದು, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನೊಂದು, ಆಮೇಲೆ ಉತ್ತರ ಕನ್ನಡದೊಂದು, ಬೇಲೂರದೊಂದು. ಸೊ ಎರಡು ನೂರ ಹದಿನಾರು ಕೋಟಿ ರೂಪಾಯಿ ಇಡೀ ಸ್ಟೇಟಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಎಪ್ಪತ್ತ ಅರವತ್ತೈದು ಕೋಟಿ ನಲವತ್ತು ಲಕ್ಷ ಕೊಟ್ಟಿದ್ದಾರೆ. So these are the with details ನಿಮಗೆ ನಾನು ಹೇಳ್ತಕ್ಕಂಥ ಪ್ರಯತ್ನ ಮಾಡೀನು. ಸೊ ಅದಕ್ಕಾಗಿ ಈ ಎಲ್ಲ ಕಾಮಗಾರಿಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರೋರಿದ್ದಾರೆ. ನಾನು ತಮ್ಮ ಮುಖಾಂತರ ಅದೊಂದು ಹೇಳಿನು. ಆಮೇಲೆ ಮತ್ತೆ ಅವರ ಪ್ರಶ್ನೆಗಳಿದ್ರು ನಾನು ವಿತ್ ಡಾಕ್ಯುಮೆಂಟ್ ಡೀಟೇಲ್ಸ್ ನಿಮ್ಗೆ ಬರ್ರಿ ಅಂತ ನಾವು ಅವತ್ತು ಹೇಳಿದ್ದೆ ನಾನು. ಯಾಕಂದ್ರೆ ನಾನು ಮೊನ್ನೆ ನೋಡಿದೆ, ಇಲ್ಲಿ ಸಂಸದರು ಕೆಲವು ಜನ ಪತ್ರಿಕಾಗೋಷ್ಠಿ ಮಾಡಿದ್ದನ್ನ ನಾನು.